ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಇವತ್ತು ಡೇಟು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಟೈಮ್ ಇವಾಗ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗಿತ್ತು. ಸೊ ನಾನು ಒಂದು ಮ್ಯಾನಿಫೆಸ್ಟೇಷನ್ನ ಮಾಡ್ತಾ ಇದ್ದೆ. ಒಂದು ವಿಡಿಯೋ ನೋಡಿದೆ, ಒಂದಲ್ಲ, ನಿನ್ನೆಯಿಂದ ಅದು ರಿಲೇಟೆಡ್ ನಾನು ಎರಡು ಮೂರು ವೀಡಿಯೋಸ್ನ ನೋಡಿದೆ. ಬಟ್ ನನಗೆ ಯಾಕೋ ತುಂಬ ಅದ್ರ ಮೇಲೆ ನಂಬಿಕೆ ಬಂತು, ಅದನ್ನು ಮಾಡಬೇಕು ಅಂತ ಅನ್ನಿಸ್ತು. ಅದು ಏನು ಮಾಡಿದೆ, ಏನು ಮಾಡಬೇಕು, ಅದನ್ನು ನಾನು ಏನು ಮಾಡಿದ್ದೀನಿ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ಇವತ್ತು manifestation ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ತುಂಬ ಇತ್ತೀಚೆಗೆ ತುಂಬ ಜನ ಅದನ್ನು ನಂಬ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ಅದನ್ನು ನಂಬಿಕೆ ಇಟ್ಟು ಮಾಡಿದ್ದೀನಿ. ಸೊ ಈ ಪೇಪರಲ್ಲಿ ಇವಾಗ ನಾವು ಮಾಡಬೇಕಿರೋದು ಇಷ್ಟೇ. ಆ್ಯಕ್ಚುಲಿ ಇವತ್ತು ಮಾಡಬೇಕು, ನಾನು ನಿನ್ನೆನೇ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಇವತ್ತು ಈಗ ಅಪ್ಲೋಡ್ ಮಾಡಿ ಮಾಡಿದ್ದೀನಿ ವೀಡಿಯೋನ. It's okay, ನೀವು ಇವತ್ತು ರಾತ್ರಿ ಹನ್ನೊಂದು ಗಂಟೆ ಅಥವಾ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಬೇಕಿದ್ದರೂ ಇದನ್ನು ನೀವು ಮಾಡ್ಬೋದು. ಫಸ್ಟು ನೀವು ಮಾಡಬೇಕಿರೋದು ಇಷ್ಟೇ, ಒಂದು ಪೇಪರ್ ತಗೊಳ್ಳಿ. ಅದು ರೂಲ್ಡಾ ಅನ್ರೂಲ್ಡಾ ಅದು ಮ್ಯಾಟ್ರ್ ಆಗಲ್ಲ. ಒಂದು ಪೇಪರ್ ತಗೊಳ್ಳಿ. ಒಂದು ಪೇಪರ್ ತಗೊಂಡು ಗ್ರೀನ್ ಕಲರ್ ಪೆನ್ನನ್ನೇ ಯೂಸ್ ಮಾಡಿ. ಆದಷ್ಟು ಗ್ರೀನ್ ಕಲರ್ ಪೆನ್ ಇಲ್ಲ ಅಂದರೆ ಗ್ರೀನ್ ಕಲರ್ ಸ್ಕೆಚ್ ಪೆನ್ನ ಯೂಸ್ ಮಾಡಿ. ನನ್ನ ಹತ್ರನೂ ಗ್ರೀನ್ ಕಲರ್ ಪೆನ್ ಇಲ್ಲ ಅಂತ ನಾನು ಸ್ಕೆಚ್ ಪೆನ್ನಲ್ಲಿ ಬರ್ಕೊಂಡಿದ್ದೀನಿ, ಅದಕ್ಕೆ ತುಂಬ ಲೈಟ್ ಆಗಿದೆ. ಸೊ ಅದರಲ್ಲಿ ಹನ್ನೊಂದು ವಿಶ್ಗಳನ್ನ ಬರ್ಕೊಳ್ಳಿ. ನಿಮಗೆ ಏನು ಬೇಕು, ಫಸ್ಟು ಪ್ರಯಾರಿಟಿ ಯಾವುದಕ್ಕೆ ಕೊಡ್ತೀರಾ ಅಲ್ಲಿಂದ ನೀವು ಸ್ಟಾರ್ಟ್ ಮಾಡಿ ಹನ್ನೊಂದು ವಿಶ್ಗಳನ್ನ ಬರ್ಕೊಳ್ಳಿ. ನಿಮ್ಗೆ ಏನೇನು ಬೇಕು, ನಿಮ್ಮ ಲೈಫಲ್ಲಿ ಏನು ಆಗಬೇಕು, ಏನು ಚೇಂಜ್ ಆಗಬೇಕು ಅಂತ ನೀವು ಅಂದ್ಕೊಂಡಿದ್ದೀರಾ ಅದನ್ನು ಬರ್ಕೊಳ್ಳಿ. ಆದಷ್ಟು ಅದೆಲ್ಲದೂ ಕೂಡ ಪಾಸಿಟಿವ್ ಆಗಿರಬೇಕು. ಸೊ ಇನ್ ಯಾರಿಗೋ ಏನೋ ಆಗಲಿ, ಅವ್ರು ನಮ್ಮಿಂದ ದೂರ ಆಗಲಿ, ಅಥವಾ ಅವ್ರು ಅವ್ರು ಇವರಿಂದ ದೂರ ಆಗಲಿ, ಅದೆಲ್ಲ ಬೇಡ. ಸೊ ನಮಗೆ ಏನು ಬೇಕು ಅದು ಮಾತ್ರ. ಸೊ ನಮ್ಮ ಈಗ ಫೈನಾನ್ಷಿಯಲ್ ಕಂಡೀಷನ್ ಚೆನ್ನಾಗಿಲ್ವಾ, ಅಥವಾ ನಿಮ್ಮ ಮನೆ ಬೇಕಾ, ಮಗು ಬೇಕಾ, ಅಥವಾ ಏನೋ ನಿಮ್ಗೇನೋ ಇನ್ನೊಂದೇನೋ ಬೇಕಾ, ಈ ಥರದ್ದು ಪಾಸಿಟಿವ್ ಆಗಿರಲಿ ನೀವು ಬರೆಯುವಂಥದ್ದು. ಬೇರೆಯವರಿಗೆ ಹಾನಿ ಮಾಡೋ ಥರ ನಾವು ಯಾವುದು ಯಾವುದು ವಿಶ್ಗಳನ್ನ ಅಲ್ಲಿ ಬರಿಬಾರ್ದು. ಸೊ ಈ ಥರ ಹನ್ನೊಂದು ವಿಶ್ಗಳನ್ನ ನೀವು ಈಗ ವಿಡಿಯೋ ನೋಡಿದ ತಕ್ಷಣ, ಅದು ಒಂದು ಮುಂಚೆನೇ ಹೇಳ್ಬಿಡ್ತೇನೆ, ನಿಮಗೆ ಇದ್ರ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಮಾಡಿ, ದಯವಿಟ್ಟು ನಂಬಿಕೆ ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ. ಸೊ ಈ ವಿಡಿಯೋ ನಂಬಿಕೆ ಇದ್ದವ್ರಿಗೆ ಮಾತ್ರ. ಸೊ ಮಾ ಈಗ ನಮ್ ನನಗೆ ನಂಬಿಕೆ ಬಂತು, ನಾನು ಮಾಡ್ತಾ ಇದ್ದೀನಿ, ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ, ಓಕೆನಾ? ಅದು ನೆರವೇರುತ್ತೋ ಬಿಡುತ್ತೋ ಅದು ಯೂನಿವರ್ಸ್ಗೆ ಬಿಟ್ಟಿದ್ದು. ಸೊ ನಾವು ನಂಬಿಕೆಯಿಂದ ಮಾಡಿದಾಗ ಅಫ್ಕೋರ್ಸ್ ಅದು ಯೂನಿವರ್ಸ್ಗೆ ಅದು ರೀಚ್ ಆಗೇ ಆಗುತ್ತೆ. ಆ ಒಂದು ನಂಬಿಕೆಯಿಂದನೇ ನಾನು ಇದನ್ನು ಮಾಡಿದೆ. ಸೊ ಇದಿಷ್ಟು ಬರೆದಿಟ್ಕೊಂಡ್ಮೇಲೆ, ಸೊ ಇವತ್ತು ರಾತ್ರಿ ನೀವು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ, ನಿಮ್ಗೆ ನೆನಪಾಗಿಲ್ಲ ಅಂದರೆ ಬೆಟರ್ ಅಲಾರಾಮ್ ಇಟ್ಕೊಳ್ಳೋದು. ಏನು ವಿಶ್ನ ಬರ್ಕೊಂಡಿದ್ದೀರಾ ಆ ವಿಶ್ನ ಒಂದು ಮಿರರ್ ಮುಂದೆ ನಿಂತ್ಕೊಂಡು ಓದಿ ಒಂದ್ಸಲ. ಅಂದರೆ ಕಿರ್ಚ್ಕೊಂಡು ಜೋರಾಗಿ ಓದೋದಂತಲ್ಲ, ಮೆಲುಧ್ವನಿಯಲ್ಲಿ ಒಂದ್ಸಲ ಪೂರ್ತಿ ಹನ್ನೊಂದು ವಿಶ್ಗಳನ್ನು ನೀವು ಒಂದ್ಸಲಿ ಪೂರ್ತಿಯಾಗಿ ಓದಿ. ಓದ್ಬಿಟ್ಟು ನಿಮ್ಮ ಮನಸ್ಸಲ್ಲೇ ಅಂದ್ಕೊಳ್ಳಿ, ಅದೆಲ್ಲ ನೆರವೇರಿರೋ ನೆರವೇರಿದೆ, ಅದೆಲ್ಲ ನನಗೆ ಇವತ್ತು ನನ್ನ ಲೈಫಲ್ಲಿ ಆಗಿದೆ, ಎಲ್ಲ ಪಾಸಿಟಿವ್ ಆಗಿರಬೇಕು, ಓಕೆನಾ? ಸೊ ಇವಾಗ ಫಾರ್ ಎಕ್ಸಾಂಪಲ್ ಹೇಗಿರಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಇವಾಗ ನಂಗೆ ದುಡ್ಡು ಬೇಕು ಅಂತ ಇಟ್ಕೊಳ್ಳಿ. ಯೂನಿವರ್ಸ್ ನನಗೆ ಇವಾಗ ಪ್ರತಿ ತಿಂಗಳು ಇಷ್ಟು ದುಡ್ಡು ಬರ್ತಾ ಇದೆ, ಬಂದಿದೆ, thank you so much, ಈ ಥರ ಇರಬೇಕು, ಓಕೆನಾ? ಸೊ ಪ್ರತಿಯೊಂದು ಲೈನ್ಗೂ thank you so much ಬರಿಬೇಕು ಅಂತ ಇಲ್ಲ. ಈ ಥರ ದುಡ್ಡು ಬಂದಿದೆ, ನನ್ನ ಲೈಫ್ ಇವಾಗ ತುಂಬ ಚೆನ್ನಾಗಿದೆ, ಅಥವಾ ನಾನೇನೋ ಮನೆ ಕಟ್ಟಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಅಂತ ಇಟ್ಕೊಳ್ಳಿ. ನಾನಿವಾಗ ಒಂದು ನನಗೆ ಇಷ್ಟ ಆಗಿರೋ ಥರ ನಾನೊಂದು ಸ್ವಂತ ಮನೇನ ಕಟ್ಟಿದ್ದೀನಿ, thank you. So ಈ ಥರ ವಿಶಸ್ ಅಲ್ಲಿ ನೀವು ಬರ್ಕೊಬೇಕಾಗತ್ತೆ. ಸೊ ಇದಿಷ್ಟು ಬರ್ಕೊಂಡಾದ್ಮೇಲೆ ಮಿರರ್ ಅಸ್ಯೂಮ್ ಮಾಡ್ಕೊಳ್ಳಿ, ನಿಮಗೆ ನೀವು ಇದೆಲ್ಲ ನೆರವೇರಿದೆ ಅನ್ನೋ ಥರ ಅಸ್ಯೂಮ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಮುಚ್ಚಿಡಿ. ಆದಷ್ಟು ಇದನ್ನು ಈ ತಿಂಗಳು ಅಂದರೆ ನವೆಂಬರ್ ತಿಂಗಳು ಕಳೆಯೋ ತನಕನೂ ಇದನ್ನು ಬೆಳಿಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ, ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ, ಇದು ಎರಡು ಟೈಮು ಮಾಡಿದ್ರೆ ಬೆಟರ್. ಅಕಸ್ಮಾತ್ ಎರಡು ಟೈಮ್ ಆಗಲಿಲ್ಲ ಅಂದರೆ ಒನ್ ಟೈಮ್ ಆದರೂ ಮಾಡಿ. ಸೊ ನೀವೆಲ್ಲರೂ ಆಚೆ ಹೋಗೋ ಥರ ಇದ್ದರೆ ಅದನ್ನು ನಿಮ್ಮ ಪರ್ಸಲ್ಲಿ ಕ್ಯಾರಿ ಮಾಡ್ಬೋದು. ಆ ಟೈಮಿಂಗ್ ಆ ಟೈಮ್ ನೋಡ್ಕೊಂಡು ನೀವು ಅದನ್ನು ಮತ್ತೆ ಓದೋದು ಮತ್ತು ಮುಚ್ಚಿಡೋದು ಅಷ್ಟೇ ಮಾಡಬೇಕು. ಸೊ ಇದಿಷ್ಟು ಮಾಡಿ ಆದಮೇಲೆ ಇವಾಗ ಈ ಮಂತ್ ಕಳೀತು ಅಂತ ಇಟ್ಕೊಳ್ಳಿ. ಅದಾದಮೇಲೆ ಆ ಪೇಪರ್ನ ಏನು ಮಾಡಬೇಕು ಅನ್ನೋದು ನೆಕ್ಸ್ಟ್ ಕ್ವಶನ್ ಬರುತ್ತೆ. ಆ ಪೇಪರನ್ನು ಸುಟ್ಟು ಹಾಕಬೇಕು. ಸುಟ್ಬಿಟ್ಟು ಅದನ್ನು ಬೂದಿನ ಗಾಳಿಗೆ ಉಫ್ ಅಂತ ತೂರ್ಬಿಡಿ. ಇಲ್ಲ ಯಾವುದಾದ್ರೂ ಗಿಡಗಳಿದ್ದರೆ ಗಿಡಗಳ ಬುಡಕ್ಕೆ ಹಾಕಿ, ಅಥವಾ ನೀರಲ್ಲಿ ಯಾವುದಾದ್ರೂ ಹರಿಯೋ ನೀರಿಗೆ ಆ ಬೂದಿನ ತೊಗೊಂಡೋಗಿ ಹಾಕಿ. ಆ್ಯಂಡ್ ಇದಿಷ್ಟು ಮಾಡಿ ಆದಮೇಲೆ ನಾವು ಯೂನಿವರ್ಸ್ಗೆ thanks ಹೇಳಬೇಕು. ನಾಲ್ಕು ಸೆಂಟೆನ್ಸ್ನ ಹೇಳಬೇಕು ಅಥವಾ ವರ್ಡ್ಸ್ ಹೇಳಬೇಕು. Sorry, please forgive me, I love you, thank you. ಅದನ್ನು ಯೂನಿವರ್ಸ್ಗೆ ನಾವು ಹೇಳಬೇಕು. ಅಕ ನಾನೇನಾದರೂ ತಪ್ಪು ಮಾಡಿದರೆ ನನ್ನ ಕ್ಷಮಿಸು, ಗೊತ್ತೋ ಗೊತ್ತಿಲ್ಲದೆ ನನ್ನಿಂದ ಏನಾದರೂ ಅಪರಾಧಗಳಾಗಿದ್ದರೆ ಅದನ್ನು ಕ್ಷಮಿಸು, ನಾನು ನಿನ್ನನ್ನು ತುಂಬ ಇಷ್ಟಪಡ್ತೀನಿ, thank you so much ಅಂತ ಯೂನಿವರ್ಸ್ಗೆ ನಾವು ಅದನ್ನು ಹೇಳಬೇಕು. ಸೊ ನಾನು ಇದನ್ನು ಮಾಡಿ ಮಾಡಿದೆ ಮಾಡ್ತಾ ಇದ್ನಲ್ಲ, ಸೊ ಹಾಗಾಗಿ ಅದನ್ನು ಶೇರ್ ಮಾಡ್ಕೋಬೇಕು ಅಂತ ನನಗೆ ಯಾಕೋ ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡಿದ್ದೀನಿ. ನಿಮಗೂ ಅದ್ರ ಮೇಲೆ ಏನಾದರೂ ನಂಬಿಕೆ ಬಂದರೆ, ಮ್ಯಾನಿಫೆಸ್ಟೇಷನಲ್ಲಿ ನಂಬಿಕೆ ಇದ್ದರೆ, ನನ್ನ ಇದಲ್ಲದೆ ಇನ್ನೂ ಒಂದು ಮ್ಯಾನಿಫೆಸ್ಟೇ ಮ್ಯಾನಿಫೆಸ್ಟೇಷನ್ ಆ್ಯಕ್ಚುಲಿ ತುಂಬ ಇದೆ, ತುಂಬ ವಿಧಾನಗಳಿದೆ. ಬಟ್ ಇವತ್ತು ಏನು ಅಶ್ವಿನಿ ದೇವತೆಗಳು ಅಂತೆಲ್ಲ ಹೇಳ್ತಾನೆ ನೋಡಿ, ಏನಾದರೂ ನಾವು ಕೆಟ್ಟದಾಗಿ ಏನಾದರೂ ಮಾತಾಡಿದ್ರೆ ಹಂಗೆ ಮಾತಾಡಬೇಡ, ಅಶ್ವಿನಿ ದೇವತೆಗಳು ಅಸ್ತು ಅಂತಾರೆ ಅಂತ. ಸೊ ಈ ಒಂದು ಡೇಟ್, ಈ ಒಂದು ಹನ್ನೊಂದು ಹನ್ನೊಂದು ಅನ್ನೋದು ಆ ಅಶ್ವಿನಿ ದೇವತೆಗಳಿಗೆ ಅಥವಾ ಯೂನಿವರ್ಸ್ಗೆ ಅದು ತುಂಬ ಬೇಕಾಗಿರುವಂಥದ್ದು. ಸೊ ಈ ದಿನ ನಮ್ಮ ವಿಶಸ್ನ ನಾವು ಹೇಳ್ಕೊಂಡ್ರೆ ನಮಗೂ ಕೂಡ ಅದರಿಂದ ಒಳ್ಳೇದಾಗುತ್ತೆ. ನಾವಿಲ್ಲೇನು ಒಂದು ರೂಪಾಯಿ ದುಡ್ಡು ಖರ್ಚು ಮಾಡ್ತಾ ಇಲ್ಲ, ಏನೂ ಇಲ್ಲ, ಇನ್ನೊಬ್ರಿಗೇನು ನಾವು ತೊಂದರೆ ಕೊಡ್ತಾ ಇಲ್ಲ. ಸೊ ಮಾಡೋದ್ರಿಂದ ಇದರಿಂದ ಏನು ನಾವು ಕಳ್ಕೊಳ್ಳೋದು ಇಲ್ಲ ಅಲ್ವಾ? ಅಕಸ್ಮಾತ್ ಇದರಿಂದ ನಮ್ಗೆ ಸಿಗೋದೇ ಆದರೆ ಯಾಕೆ ಬಿಡಬೇಕಲ್ವಾ? ಸೊ ಆ ಒಂದು ರೀಸನ್ಗೆ ನಾನು ಇದನ್ನು ನಂಬಿ ಮಾಡ್ತಾ ಇದ್ದೀನಿ. ಬಟ್ ನಂಬಿಕೆ ತುಂಬ ಮುಖ್ಯ. ನಂಬಿಕೆ ಇಟ್ಕೊಂಡು ಅನುಮ ಅನುಮಾನದಲ್ಲಿ ಇಟ್ಕೊಂಡು ಮಾಡಿದ್ರೆ ಇದು ಯಾವುದೇ ಕಾರಣಕ್ಕೂ ಆಗಲ್ಲ. ಯೂನಿವರ್ಸ್ ಮೇಲೆ ನಾವು ತುಂಬ ನಂಬಿಕೆ ಇಟ್ಟರೆ, ಬಿಲೀವ್ ಮಾಡಿದ್ರೆ ಖಂಡಿತ ನಮ್ಮ ಮ್ಯಾನಿಫೆಸ್ಟೇಷನ್ ಸಕ್ಸಸ್ ಆಗುತ್ತೆ, ಅದು ನಿಜ ಆಗುತ್ತೆ. ಆ ಒಂದು ನಂಬಿಕೆನ ನಾನು ಇಟ್ಕೊಂಡು ಇದೆಲ್ಲ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಹಾಗೆ ಕಮೆಂಟ್ ಮಾಡಿ. ಅಕಸ್ಮಾತ್ ಏನಾದರೂ ನಿಮ್ಮ ವಿಶಸ್ನ ನೀವು ನಾ ಇದೆಲ್ಲ ಮಾಡಿ ನಿಮ್ಮ ವಿಶಸ್ ಏನಾದರೂ ಫುಲ್ಫಿಲ್ ಆಗಿದ್ರೆ ನನಗೆ ಅದನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮುಂದೆ ಒಂದು ದಿವಸ ಮರಿಬೇಡಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much. Thanks for watching.